ತುಂಬಾ ಓದ್ದವರು ಡ್ಯೂಟಿ ಮಾಡ್ತಿದ್ದಾರೆ, ಕಡಿಮೆ ಓದ್ದವರು ಕೋಟಿ ಕೋಟಿ ದುಡ್ಡು ಮಾಡ್ತಿದ್ದಾರೆ. ಈ ಐಡಿಯಾ ಮೂಲಕ ಒಬ್ಬ ವ್ಯಕ್ತಿ ಏನ್ ಬೇಕಾದ್ರೂ ಪ್ರಪಂಚದಲ್ಲಿ ಮಾಡ್ಬೋದು. ಒಂದ್ಸಲ ಏನಾಯ್ತು, ಸೇತುವೆ ಮೇಲೆ ಹೋಗ್ತಾ ಇರ್ಬೇಕಾದ್ರೆ, ಕಾರಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಒಂದ್ ಟೈರ್ ಪಂಚರ್ ಆಗ್ಬಿಡುತ್ತೆ. ಒಂದ್ ಟೈರ್ ಪಂಚರ್ ಆಗುತ್ತೆ. ಸರಿ, ಸ್ಟೆಪ್ನಿ ಚೇಂಜ್ ಮಾಡೋಣ ಅಂತೇಳಿ ಒಬ್ಬ ವ್ಯಕ್ತಿ ಬರ್ತಾರೆ. ಬಂದ್ಬಿಟ್ಟು ಜಾಕ್ ಹಾಕ್ತಾರೆ, ಸ್ಟೆಪ್ನಿ ಚೇಂಜ್ ಮಾಡಕ್ಕೆ ತೆಗಿತಾರೆ. ಸೇತುವೆ ಮೇಲೆ ಅದು ಪಂಚರ್ ಆಗಿರುತ್ತೆ. ಆ ನಾಲ್ಕು ಚಕ್ರದ ಬೋಲ್ಟ್ ಅನ್ನು ತೆಗೆದು ಕಟ್ಟೆ ಮೇಲೆ ಇಡ್ತಾರೆ. ಆ ಒಂದು ಸೇತುವೆ ಕಟ್ಟೆ ಮೇಲೆ ಇಡ್ತಾರೆ. ಚಕ್ರ ಬಿಚ್ಚುತ್ತಾರೆ. ಇನ್ನೊಂದು ಚಕ್ರ ಹಿಂಗೆ ಹಾಕ್ಬಿಟ್ಟು ಆ ಒಂದು ಏನಿದೆ ಆ ಬೋಲ್ಟ್ಸ್ ಅದನ್ನ ತಗೊಳಕ್ಕೆ ಅಂತ ಕೈ ಹಾಕ್ತಾರೆ. ಅದು ಕೈ ಮಿಸ್ ಆಗ್ಬಿಟ್ಟು ನಾಲ್ಕು ಬೋಲ್ಟ್ಗಳು ಕೆರೆ ಒಳಗಡೆ ಬಿದ್ದೋಗುತ್ತೆ. ನೀರಲ್ಲಿ ಬಿದ್ದೋದ ತಕ್ಷಣ ಒಂದು ಬೋಲ್ಟು ಇಲ್ಲ ಹಾಕಕ್ಕೆ. ಏನಪ್ಪ ಮಾಡೋದು ಅಂತ ಹೇಳಿ ಯೋಚನೆ ಮಾಡ್ಕೊಂಡು ತಲೆ ಕೆರ್ಕೊಂಡು ಈ ತರ ನಿಂತಿರ್ತಾರೆ. ಅದೇ ರೋಡಲ್ಲಿ ಒಬ್ಬ ದನ ಕಾಯುವಂತ ಒಬ್ಬ ವ್ಯಕ್ತಿ, ಹಸು ಮೇಯಿಸುವಂತ ಒಬ್ಬ ವ್ಯಕ್ತಿ ಆ ರೋಡಲ್ಲಿ ನಡ್ಕೊಂಡ್ ಬರ್ತಾ ಇರ್ತಾರೆ. ಅಣ್ಣ, ಏನಾಗಿದೆ ಏನಾಗಿದೆ ಅಂತೇಳಿ ಕೇಳ್ತಾರೆ. ಇವನ್ ಸಿಕ್ಕಾಪಟ್ಟೆ ಓದಿರ್ತಾನೆ, ಇವನು ಶ್ರೀಮಂತ ಆಗಿರ್ತಾನೆ, ಕಾರ್ ಇರುತ್ತೆ ಇವನ ಹತ್ರ. ಅವ್ನ್ ದನ ಮೇಯಿಸ್ತಾನೆ. ಏನ್ ಕೆಲಸ ನಿಂದು ಅಂತ ಕೇಳ್ತಾನೆ. ದನ ಮೇಯಿಸೋದು. ಮತ್ ದನ ಮೇಯಿಸು, ನಿನ್ಗೆಲ್ಲಿದೆ ಇದ್ರ ಐಡಿಯಾ? ನನ್ಗೆ ಎಲ್ಲ ನಾಲ್ಕು ಬೋಲ್ಟ್ ಇಲ್ಲ, ಈ ಚಕ್ರ ಫಿಟ್ ಮಾಡ್ಕೊಂಡು ಈಗ ನಾನು ಮುಂದಕ್ಕೆ ಹೋಗ್ಬೇಕು, ಏನ್ ಮಾಡೋದಂತ ಯೋಚನೆ ಮಾಡ್ತಿದ್ದೀನಿ ಅಂದಾಗ ಆ ವ್ಯಕ್ತಿ ಹೇಳ್ತಾನೆ, ಒಂದ್ ಚಾನ್ಸ್ ಕೊಡಿ, ನಾನು ಒಂದ್ ಐಡಿಯಾ ಕೊಡ್ತೀನಿ. ಒಂದ್ ಕೆಲಸ ಮಾಡಿ ಸರ್, ನಿಮ್ ಹತ್ರ ಮೂರ್ ಚಕ್ರನೂ ಇದೆ, ಒಂದೊಂದ್ ಚಕ್ರದಿಂದ ಒಂದೊಂದ್ ಬೋಲ್ಟ್ ಬಿಚ್ಚಿ ಮೂರ್ ಬೋಲ್ಟ್ ಸಿಗುತ್ತೆ. ಸದ್ಯಕ್ಕೆ ಮೂರ್ ಬೋಲ್ಟ್ ಹಾಕೊಳ್ಳಿ, ಮುಂದಕ್ಕೆ ಹೋಗಿ ಅಲ್ಲಿ ಬೋಲ್ಟ್ ಅಂಗಡಿ ಸಿಗುತ್ತೆ, ಅಲ್ಲಿ ಇನ್ನೊಂದು ಬೋಲ್ಟ್ ತಗೊಂಡು ಹಾಕೋಬಹುದು ಅಂತ ಹೇಳಿ ಒಬ್ಬ ದನ ಕಾಯವನ್ ಐಡಿಯಾ ಕೊಡ್ತಾನೆ. ಫ್ರೆಂಡ್, ಇಲ್ಲಿ ಎಲ್ಲ ಗೇಮ್ ಇರೋದು. Nothing in this world is as powerful as an idea. ಈ ಐಡಿಯಾ.